Hi friends, Cooking Hutಗೆ ಸ್ವಾಗತ. ಇವತ್ತು ದಿಢೀರಂತ ಒಂದು ಸ್ವೀಟನ್ನು ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಕಡಲೆಬೇಳೆಯಿಂದ ಒಂದೊಳ್ಳೆ ಸ್ವೀಟನ್ನು ಮಾಡ್ತಾಯಿದ್ದೀನಿ. ಬನ್ನಿ ರೆಸಿಪಿಯನ್ನು ನೋಡೋಣ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಕಡಲೆಬೇಳೆ ನಾನು ನೆನೆಸಿಟ್ಟಿದ್ದೆ. ನೆನೆಸಿ ಇವಾಗ ಆ ಕಡಲೆಬೇಳೆನ ಇವಾಗ ರುಬ್ಕೊಳ್ತಾ ಇದ್ದೀನಿ. ಇದು ತರ್ತರಿಯಾಗಿ ರುಬ್ಕೊಳ್ಳಿ, ಜಾಸ್ತಿ ನೈಸಾಗಿ ರುಬ್ಬೋ ಅವಶ್ಯಕತೆ ಏನೂ ಇಲ್ಲ. ಹಾಗೆಯೇ ನೀರು ಸಹ ಹಾಕದೆ ಹಾಗೆ ರುಬ್ಕೊಳ್ಳೋಣ. ನಾನೇನು ನೆನೆಸಿದ್ದೆ ಅಷ್ಟು ಮಾತ್ರ ನೀರು ಇದರಲ್ಲಿದೆ. ಇವಾಗ ನಾನು ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ರುಬ್ಕೊಂಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ, ತರ್ತರಿಯಾಗಿ ಬಂದಿದೆ ಇದು ಪೇಸ್ಟು. ಇದನ್ನು ಇವಾಗ ಒಂದು ಬೌಲ್ಗೆ ನಾನು ತೆಗೆದುಕೊಳ್ತೀನಿ. ನೋಡಿ, ಒಂದು ಬೌಲ್ಗೆ ಹಾಕಿದ್ದೀನಿ. ಇವಾಗ ನಾವು ಎಣ್ಣೆಯನ್ನು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ನಾನಿಲ್ಲಿ ಕಡಾಯಿಗೆ ಎಣ್ಣೆಯನ್ನು ಹಾಕಿದ್ದೀನಿ. ಇವಾಗ ಈ ಒಂದು ಮಿಶ್ರಣವನ್ನು ನಾವಿಲ್ಲಿ ಟಿಕ್ಕಿ ಥರ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಆಯಿಲ್ ಸಹ ಬಳಸ್ಬೋದು, ಘೀ ಸಹ ಬಳಸ್ಬೋದು, ಎರಡನ್ನು ಬಳಸ್ಬೋದು. ಇಲ್ಲಿ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎಲ್ಲವನ್ನು ಹಾಕಿದ್ದೀನಿ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ತಿರುಗಿಸಿ ಇದನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಒಂದೊಳ್ಳೆ ಸ್ವೀಟ್ ತಿನ್ನಬೇಕು ಅಂದಾಗ ಈ ಒಂದು ರೆಸಿಪಿನ ಮಾಡ್ಕೋಬೋದು. ದಿಢೀರಂತ ಆಗುತ್ತೆ ಹಾಗೂ ತುಂಬ ಬೇಗನೆ ಆಗುತ್ತೆ. ಇದರ ಬದಲಾಗಿ ಕಡಲೆಬೇಳೆ ಬದಲಾಗಿ ನೀವು ಕಡಲೆ ಹಿಟ್ಟನ್ನು ಸಹ ಇಲ್ಲಿ ನೀವು ಬಳಸ್ಬೋದು. ಕಡಲೆ ಹಿಟ್ಟನ್ನು ಸಹ ಅದೇ ರೀತಿ ಕಲಿಸ್ಬಿಟ್ಟು ಈ ಥರ ಮಾಡಿ ಅದು ಸಹ ಆಗುತ್ತೆ. ಕಡಲೆ ಹಿಟ್ಟನ್ನು ಸ್ವಲ್ಪ ನೀವು ಹುರ್ಕೊಳ್ಳಿ, ಡ್ರೈ ರೋಸ್ಟ್ ಮಾಡಿಕೊಂಡು ಆಮೇಲೆ ನೀವು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಇವಾಗ ತಣ್ಣಗಾಗಿದೆ, ನಾನು ತಣ್ಣಗಾಗಿಬಿಟ್ಟಿದೆ. ಇದನ್ನು ಇವಾಗ ನಾನು ಪೀಸ್ನ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ನಾವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ಇದನ್ನು ಸಹ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ, ನೈಸ್ ಪೌಡ್ರ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದನ್ನು ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಸಹ ತರ್ತರಿಯಾಗಿ ಇವಾಗ ನಾವು ರುಬ್ಕೊಳ್ಳೋಣ. ಇವಾಗ ನಾನು ಇದನ್ನು ರುಬ್ಬಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಸೇಮ್ motichur laddu ಯಾವ ರೀತಿ ಬರುತ್ತೆ ಅದೇ ರೀತಿಯಾಗಿ ಇದು ಸಹ ಬಂದಿದೆ. ಇವಾಗ ಸ್ವಲ್ಪ ನಾನಿಲ್ಲಿ ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಇನ್ನೂ ಸ್ವಲ್ಪ ತುಪ್ಪ ಇದಕ್ಕೆ ಹಾಕಿಬಿಟ್ಟು ಇದಾದಮೇಲೆ ನಾನು ಮಿಶ್ರಣ ಏನು ಮಾಡಿದ್ದೆ ಪೌಡ್ರು ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸರಿಯಾಗಿ ಫ್ರೈ ಆಗಿರೋದಿಲ್ಲ.
ಹಾಗಾಗಿ ಇಲ್ಲಿ ಸ್ವಲ್ಪ ನಾನು ಇದನ್ನು ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಏನಾದರೂ ಹಸಿಯಾಗಿ ಇದ್ದರೆ, ಅಂಶ ಒಳಗಡೆ ಹಸಿಯಾಗಿದ್ದರೆ ಅದೆಲ್ಲ ಹೋಗಲಿ ಅಂತ ಇಲ್ಲಿ ನಾನು ಸ್ವಲ್ಪ ಇದನ್ನು ತುಪ್ಪದಲ್ಲಿ ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ ಇವಾಗ ಇದಾಗಿದೆ. ಇದನ್ನು ಸ್ಟವನ್ನು ಆಫ್ ಮಾಡ್ತೀನಿ. ಒಂದೆರಡರಿಂದ 3 ನಿಮಿಷ ನೀವು ಹುರ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ನಾನು ಮುಕ್ಕಾಲು ಬೌಲಷ್ಟು ನಾನಿಲ್ಲಿ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಸಕ್ಕರೆ ನಿಮ್ಮಿಷ್ಟ, ಜಾಸ್ತಿ ಸಿಹಿ ತಿನ್ನೋರು ಜಾಸ್ತಿ ಅಥವಾ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೋಬೋದು. ಅದಕ್ಕೆ ಅರ್ಧದಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಏಲಕ್ಕಿ ಪೀಸನ್ನು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ರೆಡ್ ಫುಡ್ ಕಲರನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ. ಇಲ್ಲಿ ಇದಕ್ಕೆ ಒಂದೆಳೆ ಪಾಕ ಬರೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಅಂಟಂಟಾದರೆ ಸಾಕು ಪಾಕ. ಅಷ್ಟನ್ನು ನಾವಿಲ್ಲಿ ಕುದಿಸ್ಕೊಳ್ಳೋಣ ಅಷ್ಟರವರೆಗೆ. ಇಲ್ಲಿ ನಾನು ಕುದಿ ಬರ್ತಾ ಇದೆ ಇವಾಗ. ಇದು ಸ್ವಲ್ಪ ಅಂಟಿನ ಥರ ಪಾಕ ಆದರೆ ಸಾಕು. ಇದಕ್ಕೆ ನಾವು ಸ್ವಲ್ಪ ನಿಂಬೆ ರಸನ ಹಾಕ್ತಾಯಿದ್ದೀನಿ, ಯಾಕಂದರೆ ಲಾಡು ಮೇಲೆ ವೈಟ್ ವೈಟ್ ಥರ ಕೂತ್ಕೋಬಾರ್ದು ಅಂತ. ಹಾಗೆ ನೋಡಿ ಇವಾಗ ರೆಡಿಯಾಗಿದೆ ಇದು. ಇದಕ್ಕೆ ನಾನು ಪೌಡ್ರ್ ಮಾಡಿ ಇಟ್ಟಿರುವಂತಹ ಮಿಶ್ರಣನ ಹಾಕ್ತಾಯಿದ್ದೀನಿ. ಇದನ್ನು ಸೇರಿಸ್ಕೊಂಡು ಸ್ಟವನ್ನು ಆಫ್ ಮಾಡಿದ್ದೀನಿ ನಾನಿವಾಗ. ಸ್ಟವನ್ನು ಆಫ್ ಮಾಡಿ ಇದನ್ನು ಮಿಕ್ಸ್ ಮಾಡಿ ಒಂದು 20 to 25 minutes ಇದನ್ನು ನಾನು ಹೀಗೆ ಬಿಡ್ತಾ ಇದ್ದೀನಿ. ಇವಾಗ ಇದು ನೋಡಿ, ನೀವು ಸ್ವಲ್ಪ ನೀರು ನೀರಾಗಿ ಕಾಣಿಸ್ಬೋದು. ಸ್ವಲ್ಪ ಹೊತ್ತಾದಮೇಲೆ ತಣ್ಣಗಾದಮೇಲೆ ಇದು ಚೆನ್ನಾಗಿ ಲಾಡು ಕಟ್ಟೋ ಥರ ಬರುತ್ತೆ. ಅದಕ್ಕೆ ಇದನ್ನು ಇವಾಗ ಹೀಗೆ ನಾನು ಮಿಕ್ಸ್ ಮಾಡಿ ಬಿಡ್ತಾ ಇದ್ದೀನಿ. ತಣ್ಣಗಾಗಲು ಇವಾಗ ಇಟ್ಟಿದ್ದೀನಿ ನಾನು. ಇದಾದಮೇಲೆ ಸ್ವಲ್ಪ ಹೊತ್ತಾಗಿದೆ ನೋಡಿ, ಇವಾಗ ಯಾವ ಥರ ಆಗಿದೆ ಅಂತ. ಲಾಡು ಕಟ್ಟೋದಕ್ಕೆ ಸರಿಯಾಗಿ ಆಗಿದೆ ಇವಾಗ. ಹಾಗೆ ನಾನಿವಾಗ ಲಾಡುನ ಕಟ್ತಾಯಿದ್ದೀನಿ. ಇದೇ ರೀತಿ ಇದರಲ್ಲೇ ನೀವು ಬರ್ಫಿ ಬೇಕಾದರೂ ಸಹ ಮಾಡ್ಕೋಬೋದು. ಒಂದೆಳೆ ಪಾಕ ತೆಗೆದ್ರೆ ನೀವು ಅದನ್ನು ಹಾಕಿಬಿಟ್ಟು ಕಟ್ ಮಾಡಿ ತಿನ್ಬೋದು, ಬರ್ಫಿ ಸಹ ಆಗುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತ ಲಾಡು. ತುಂಬಾ ಚೆನ್ನಾಗಿ ದಿಢೀರಂತ. ನಾನು ಇದಕ್ಕೆ ಯಾವುದೇ ಮಿಲ್ಕ್ ಪೌಡ್ರ್ ಆಗಲಿ ಖೋವಾ ಆಗಲಿ ಏನನ್ನು ಬಳಸಿಲ್ಲ, ಸಿಂಪಲ್ಲಾಗೆ ಮಾಡಿದ್ದೀನಿ. ಇದರಲ್ಲಿ ಬೇಕಾದರೆ ನೀವು ಖೋವಾ ಸಹ ಆ್ಯಡ್ ಮಾಡ್ಕೋಬೋದು, ಅದು ರುಚಿಯಾಗಿ ಬರುತ್ತೆ. ಇನ್ನೂ ಬೇಕಾದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ಇಲ್ಲಿ ನಾನು ಲಾಡುಗಳನ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ದಿಢೀರಂತ ತಿನ್ನಬೇಕು ಅನಿಸಿದ್ರೆ ಮಾಡ್ಕೊಂಡು ತಿನ್ಬೋದು, ಆರೋಗ್ಯಕರವಾಗೂ ಇರುತ್ತೆ.
ಹಾಗೆ ನಮ್ಮ ಲಾಡುಗಳು ರೆಡಿಯಾಗಿದೆ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ನಾನಿಲ್ಲಿ ಒಂದು ಲಾಡುನ ನಿಮಗೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.